ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮೀಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ ವಿದುರನಾಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂಡ. ಈ ಪದ್ಯದ ಚಿಂತನೆಯಲ್ಲಿ ಇದ್ದೇವೆ ನಾವು. ನಿನ್ನೆಯ ದಿನ ಸ್ವಲ್ಪ ಚಿಂತನೆ ಮಾಡಿದ್ದೆವು. ದುರ್ಯೋಧನನ ಆದರವನ್ನು, ಆತಿಥ್ಯವನ್ನು ಸ್ವೀಕಾರ ಮಾಡದೆ ಕೃಷ್ಣ ವಿದುರನ ಮನೆಯಲ್ಲಿ ಊಟ ಮಾಡಿ ದುರ್ಯೋಧನನನ್ನು ಅಲಕ್ಷಿಸಿದ, ಅವನ ಮಾನವನ್ನೇ ಹರಾಜು ಹಾಕಿದ ಅನ್ನುವಂತೆ ಇಲ್ಲಿ ಕೊಂಡಾಡಿದ್ದಾರೆ. ಏನದು? ದುರ್ಯೋಧನನ ಮನೆಗೆ ಯಾಕೆ ಕೃಷ್ಣ ಬಂದ? ಯಾವಾಗ ರಾಜೋಪಚಾರ ವ್ಯವಸ್ಥೆ ಮಾಡಿದ ದುರ್ಯೋಧನ? ಯಾಕೆ ಕೃಷ್ಣ ಅಲಕ್ಷ್ಯ ಮಾಡಿದ? ಇದನ್ನೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಪಾಂಡವರಿಗೆ ಕೌರವರಿಗೆ ದ್ಯೂತವಾಗ್ತದೆ. ದ್ಯೂತದಲ್ಲಿ ಅವರು ಪಣ ಇಟ್ಟುಕೊಂಡದ್ದು, ಸೋತವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ. ಆ ಪಣದಂತೆ ಪಾಂಡವರು 12 ವರ್ಷ ವನವಾಸ ಮಾಡಿದ್ದಾರೆ, 1 ವರ್ಷ ಅಜ್ಞಾತವಾಸವನ್ನು ಪೂರೈಸಿದ್ದಾರೆ. ಅದಾದ ಮೇಲೆ ಕೊಡಬೇಕಾದ ರಾಜ್ಯವನ್ನು ದುರ್ಯೋಧನ ಕೊಡಬೇಕಲ್ಲ, ಕೇಳದೆ ಕೊಡೋದಿಲ್ಲ, ಕೇಳಿದರೂ ಕೊಡೋದಿಲ್ಲ, ಇನ್ನು ಕೇಳದೆ ಏನು ಕೊಡ್ತಾನೆ? ಹಾಗಾಗಿ ದುರ್ಯೋಧನದಲ್ಲಿ ನಮ್ಮ ಪಾಲಿನ ರಾಜ್ಯ ನಾವು ಕೊಡು. ದ್ಯೂತದ ಒಪ್ಪಂದದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತ ವಾಸ ಪೂರೈಸಿದ್ದಾಗಿದೆ, ನಮ್ಮ ಪಾಲಿನ ರಾಜ್ಯ ನಮಗೆ ಕೊಡು ಅಂತ ಈಗ ಕೇಳಬೇಕು. ಆದರೆ ಧರ್ಮರಾಯ ಅವನು ಕೇಳಲಿಕ್ಕೆ ಒಪ್ಪುತ್ತಾ ಇಲ್ಲ. ದುರ್ಯೋಧನ ಯಾರು? ನನ್ನ ತಮ್ಮ. ತಮ್ಮ ರಾಜ್ಯ ಆಳಿದ್ರೇನು, ನಾನು ಅಣ್ಣ ರಾಜ್ಯ ಆಳಿದ್ರೆ ನೋಡಿ, ಅವನ ವಿಶಾಲ ಭಾವನೆ.
ಇರಲಿ, ದುರ್ಯೋಧನನ ರಾಜ್ಯವಾಳಲಿ, ಏನು ತಪ್ಪು? ನನಗೆ ವನವಾಸದಲ್ಲಿ ವನದಲ್ಲೇ ಹುಟ್ಟಿದೆ, ವನದಲ್ಲೇ ಬೆಳೆದೆ, ವನದಲ್ಲೇ ಜೀವನ ಮಾಡಿದೆ, ನನಗೆ ವನವಾಸ ಬಗ್ಗಿ ಹೋಗಿದೆ, ನಾನು ವನದಲ್ಲೇ ಇರ್ತೀನಿ, ಅವನು ರಾಜ್ಯದಲ್ಲಿರಲಿ, ಅವನೇ ರಾಜ್ಯಭಾರ ಮಾಡಲಿ, ಏನು ತಪ್ಪು? ಒಂದು ತುಂಡು ರಾಜ್ಯಕ್ಕಾಗಿ ನಾಯಿಗಳಂತೆ ನಾವು ಜಗಳಾಡಬೇಕಲ್ಲ, ನನಗೆ ಬೇಕು ನನಗೆ ಬೇಕು. ಒಂದು ತುಂಡು ಮಾಂಸ ರಸ್ತೆಯಲ್ಲಿ ಬಿದ್ದಿದ್ದರೆ ಎರಡು ರಸ್ತೆಯ ನಾಯಿಗಳು ಬಂದು ಗುರಾಯಿಸ್ತಾ ಅದು ನನಗೆ ಬೇಕು ನನಗೆ ಬೇಕು ಅಂತ ಹಲ್ಗಿರಿದು ಜಗಳಾಡಿದಂತೆ ಒಂದು ತುಂಡು ರಾಜ್ಯಕ್ಕಾಗಿ ಅಣ್ಣ ತಮ್ಮಂದಿರಾಗಿ ನಾವು ನಾಯಿಗಳಂತೆ ಜಗಳ ಆಡಬೇಕಾ? ಬೇಡ. ರಾಜ್ಯ ದುರ್ಯೋಧನಗಿರಲಿ, ಅವನೇ ಸುಖವಾಗಿರಲಿ, ಅವನು ಬೇರೆ ಅಲ್ಲ, ನಮ್ಮ ತಮ್ಮ, ನಮ್ಮ ಸಹೋದರ, ಸುಖವಾಗಿರಲಿ ಅನ್ನುವ ವಾದ ಧರ್ಮರಾಜನದು. ಆದರೆ ಭೀಮನಿಗೆ ಅವನ ಪ್ರತಿಜ್ಞೆ ಪೂರ್ಣ ಮಾಡಬೇಕಾಗಿದೆ. ದ್ರೌಪದಿಗೆ ತೊಡೆ ತೋರಿಸಿದ ತೊಡೆಯನ್ನು ಯುದ್ಧದಲ್ಲಿ ಮುರಿಯಬೇಕಾಗಿದೆ. ಅಧರ್ಮದ ವಿರುದ್ಧ ಹೋರಾಡಿ ಅಧರ್ಮ ರಾಜ್ಯವನ್ನು ಕೊನೆಗಳಿಸಿ ಧರ್ಮ ರಾಜ್ಯ ಸ್ಥಾಪನೆ ಆಗಬೇಕಾಗಿದೆ. ಇದು ಕೃಷ್ಣ ಭೀಮಸೇನರ ಸಂಕಲ್ಪ. ಅಧರ್ಮ ರಾಜ್ಯವನ್ನು ಮುಗಿಸಿ ಧರ್ಮರಾಜ್ಯ ಸ್ಥಾಪನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ರಾಜ್ಯ ಕೇಳಬೇಕು, ಅವನು ಕೊಡದೆ ಹೋದಾಗ ಯುದ್ಧ ಮಾಡಬೇಕು. ಯುದ್ಧದಲ್ಲಿ ಅಧಾರ್ಮಿಕರನ್ನು ನಾಶ ಮಾಡಿ ಧಾರ್ಮಿಕನಾದ ಧರ್ಮರಾಜನನ್ನು ಪಟ್ಟಾಭಿಷೇಕ ಮಾಡಿ ಧರ್ಮರಾಜ್ಯ ಈ ದೇಶದಲ್ಲಿ ಸ್ಥಾಪನೆ ಆಗಬೇಕು. ಇದು ಕೃಷ್ಣ ಸಂಕಲ್ಪ, ಭೀಮ ಸಂಕಲ್ಪ. ಅದಕ್ಕಾಗಿ ಕೃಷ್ಣ, ನೀನು ಕೇಳದೆ ಹೋದರೆ ನಾನೇ ರಾಯಭಾರಿಯಾಗಿ ಹೋಗಿ ನಿಮ್ಮ ಪರವಾಗಿ ನಾನೇ ಹೋಗಿ ದುರ್ಯೋಧನನಲ್ಲಿ ನಿಮ್ಮ ಪಾಲಿನ ರಾಜ್ಯವನ್ನು ನಾನು ಕೇಳುತ್ತೇನೆ ಎನ್ನುವುದಾಗಿ ಕೃಷ್ಣನೇ ರಾಯಭಾರಿಯಾಗಿ ಪಾಂಡವರ ಕಡೆಯಿಂದ ಹೋಗಿದ್ದಾನೆ ದುರ್ಯೋಧನನ ಅರಮನೆಗೆ ರಾಜ್ಯವನ್ನು ಕೇಳುವುದಕ್ಕೋಸ್ಕರವಾಗಿ. ಕೃಷ್ಣ ಬಂದಾಗ ಅಂದು ಸಂಜೆ ಸಭೆ ಸೇರಿತು. ಕೃಷ್ಣ ತನ್ನ ಅಭಿಪ್ರಾಯವನ್ನು ಧೃತರಾಷ್ಟ್ರ ದುರ್ಯೋಧನರ ಮುಂದೆ ಇಟ್ಟ. ದುರ್ಯೋಧನ ಆ ವಿಚಾರವನ್ನು ಕೇಳಿ, ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ನಾನು ಕೊಡಲ್ಲ, ಅರ್ಧ ರಾಜ್ಯ ಬರೀ ಕೊಡಬೇಕು ನೀನು ಕೇಳಿದಂತೆ, ಆದರೆ ನಾನು ಕೊಡಲ್ಲ, ಅರ್ಧ ರಾಜ್ಯ ಬೇಡ, ಆ 5 ಜನರಿಗೆ 5 ಹಳ್ಳಿಗಳನ್ನು ಕೊಡು, ಅವರು ಸುಖವಾಗಿರ್ತಾರೆ. 5 ಹಳ್ಳಿಗಳಲ್ಲ, ಕಡೆಗೆ ಅವರಿಗೆ ಒಂದು ಹಳ್ಳಿ, 5 ಜನ ಒಂದು ಹಳ್ಳಿಯಲ್ಲಿ ಇರುವಂತೆ ಕೊಡು. ದುರ್ಯೋಧನ ನಿಷ್ಠುರವಾಗಿ ಹೇಳ್ತಾನೆ, ಒಂದು ಸೂಜಿಯ ಮೊನೆಗೆ ಹಚ್ಚಿದ ಮಣ್ಣು ಕೂಡ ಅವರಿಗೆ ಕೊಡಲ್ಲ ನಾನು. ಅವರಿಗೆ ತಾಕತ್ತಿದ್ರೆ ಯುದ್ಧ ಮಾಡಿ ರಾಜ್ಯವನ್ನು ಪಡೆಯಲಿ. ಅವನ ಚಿಂತನೆ ಹೇಗೆಂದರೆ, 12 ವರ್ಷ ವನವಾಸ ಅಜ್ಞಾತವಾಸ ಮಾಡಿ ಸರಿಯಾಗಿ ಕೂಳು ನೀರಿಲ್ಲದೆ ಸೊರಗಿ ಹೋಗಿದ್ದಾರೆ. ಅವರಿಗೆ ಯಾವ ಶಕ್ತಿ ಸಾಮರ್ಥ್ಯಗಳಿಲ್ಲ, ನನ್ನ ವಿರೋಧ ಕಟ್ಟಿಸಿಕೊಂಡು ಯುದ್ಧ ಮಾಡುವ ತ್ರಾಣ ಪಾಂಡವರಿಗಿಲ್ಲ ಅನ್ನುವ ಒಂದು ಹುಚ್ಚು ಆಲೋಚನೆ ದುರ್ಯೋಧನ. ಹಾಗಾಗಿ ಯುದ್ಧ ಮಾಡಿ ಬೇಕಾದರೆ ರಾಜ್ಯವನ್ನು ಪಡೆಯಲಿ, ನಾನು ರಾಜ್ಯ ಕೊಡೋಲ್ಲ ಅನ್ನುವ ನಿರ್ಣಯವನ್ನು ತಾನು ಹೇಳ್ತಾನೆ.
ಸಭೆಯೆಲ್ಲ ಮುಕ್ತಾಯ ಆದ ನಂತರದಲ್ಲಿ ಶ್ರೀಕೃಷ್ಣ ತಾನು ಹೊರಟು ನಿಂತ. ಮುಂದೆ ಸಂಧಾನಗಳು ನಡೀತದೆ ಮರುದಿನ ಇರಲಿ ಅಂತೂ ಹೀಗೆ ಒಂದು ಮುಖ್ಯವಾದ ಸಭೆಯಲ್ಲಿ ವಿಚಾರ ಬಂದದ್ದು. ಕೃಷ್ಣ ಹೊರಟು ನಿಂತಾಗ ದುರ್ಯೋಧನ ಕೇಳ್ತಾನೆ ಕೃಷ್ಣನನ್ನು, ಕೃಷ್ಣ ಹೊರಟಿಯಲ್ಲ, ನಿನಗಾಗಿ ರಾಜೋಪಚಾರದ ಭೋಜನ ಸಿದ್ಧವಾಗಿದೆ, ಭೋಜನ ಮಾಡಿಕೊಂಡು ಹೋಗು, ಹಾಗೆ ಹೋಗುವ ಹಾಗಿಲ್ಲ. ಕೃಷ್ಣ ಅಂತಾನೆ ದುರ್ಯೋಧನನಿಗೆ, ದುರ್ಯೋಧನ ಊಟ ಮಾಡದೆ ಹೊರಟಿಯಲ್ಲ ಅಂತ ನನಗೆ ಆಕ್ಷೇಪ ಮಾಡ್ತೀಯಲ್ಲ ನೀನು, ಊಟ ಮಾಡುವಂಥ ಆದರದಿಂದ ಸ್ವಾಗತಿಸಿದೆಯೋ? ಯಾವಾಗಲೂ ಹಾಕಿದ ಊಟ ಅದು 3 ತಾಸಿನಲ್ಲಿ ಕರಗಿ ಹೋಗ್ತದೆ, ಆದರೆ ಮಾಡಿದ ಆದರ ಅಜರಾಮರವಾಗಿ ಇರ್ತದೆ. ನೀನು ಆದರಿಸದೆ ಆಕ್ಷೇಪದ ಧ್ವನಿಯಲ್ಲಿ ಕೇಳ್ತಾ ಇದ್ದಿ, ಆದ್ದರಿಂದ ಆದರ ಇಲ್ಲದ ಅನ್ನವನ್ನು ನಾನು ಸ್ವೀಕಾರ ಮಾಡೋದಿಲ್ಲ. ಯಾರೇ ಯಾರ ಮನೆಯಲ್ಲಿ ಆದರೂ ಊಟ ಮಾಡಬೇಕಾದರೆ ಎರಡೇ ಕಾರಣ ಅಂತಾನೆ ಕೃಷ್ಣ ದುರ್ಯೋಧನನಿಗೆ. ಒಂದು, ಪ್ರೀತಿಯಿಂದ ನೀವು ಕರೆದಿರಬೇಕು, ಪ್ರೀತಿಯಿಂದ ಕರೆದಿದ್ದಾರಪ್ಪ, ಅನಿವಾರ್ಯ ಅವರ ಮನೆಯಲ್ಲಿ ಊಟ ಮಾಡಬೇಕು ಅಂತ ಪ್ರೀತಿಯ ಆಹ್ವಾನವನ್ನು ಮನ್ನಿಸಿ ಇನ್ನೊಬ್ಬರ ಮನೆಯಲ್ಲಿ ಊಟ ಮಾಡ್ತಾನೆ ಮನುಷ್ಯ. ಅದಿಲ್ಲದೆ ಹೋದರೆ ಅವನು ಅನ್ನ ಕಾಣದೆ ಕೂತಿರಬೇಕು, ಎಲ್ಲಿಯಾದರೂ ಕೂತು ಅನ್ನ ಸಿಕ್ಕರೆ ಸಾಕು ಅಂತ ಕೂತಿರ್ಬೇಕು. ಅಂಥವನು ಇನ್ನೊಬ್ಬರ ಮನೆಯ ಅನ್ನವನ್ನು ಊಟ ಮಾಡ್ತಾನೆ. ಇದಲ್ಲದೆ ಇನ್ನೊಬ್ಬರ ಮನೆ ಊಟ ಮಾಡಲಿಕ್ಕೆ ಮೂರನೇ ಕಾರಣ ಇಲ್ಲ ಅಂತ ಹೇಳ್ತಾ ಕೃಷ್ಣ ದುರ್ಯೋಧನನಿಗಂತಾನೆ, ನೀನು ಪ್ರೀತಿಯಿಂದ ಕರೆದಿಲ್ಲ, ನಾನು ಅನ್ನ ಕಾಣದೆ ಕೂತಿಲ್ಲ, ನಿನ್ನ ಮನೆಯಲ್ಲಿ ಯಾಕೆ ಊಟ ಮಾಡಬೇಕು, ಊಟ ಮಾಡಲ್ಲ ಅಂತಾನೆ ದುರ್ಯೋಧನನಿಗೆ. ಹೀಗೆ ಹೇಳಿದ ಕೃಷ್ಣ ಮತ್ತೆ ದುರ್ಯೋಧನನಿಗಂತಾನೆ, ದುರ್ಯೋಧನ ದ್ವಿಷದನ್ನಂ ನ ಭೋಕ್ತವ್ಯಂ ದ್ವಿಷಂತಂ ನೈವ ಭೋಜಯೇತ್ ಅಂತಾರೆ. ಯಾರು ನಮ್ಮನ್ನು ದ್ವೇಷ ಮಾಡ್ತಾರೋ ಅವರ ಮನೆಯಲ್ಲಿ ನಾವು ಊಟ ಮಾಡಬಾರ್ದು, ನಮ್ಮ ಮನೆಯಲ್ಲಿ ಅವರಿಗೆ ಊಟಕ್ಕೆ ಹಾಕಬಾರ್ದು. ಇದು ಶಾಸ್ತ್ರದ ನಿಯಮ ಅಂತಾನೆ ಕೃಷ್ಣ. ದ್ವಿಷದನ್ನಂ ನ ಭೋಕ್ತವ್ಯಂ, ದ್ವೇಷಿಗಳ ಮನೆಯಲ್ಲಿ ಊಟ ಮಾಡಬಾರ್ದು. ದ್ವಿಷಂತಂ ನೈವ ಭೋಜಯೇತ್, ಅಂತಹ ದ್ವೇಷಿಗಳಿಗೆ ನಮ್ಮ ಮನೆಯಲ್ಲಿಯೂ ಅನ್ನ ಹಾಕಬಾರ್ದು. ಇದು ಶಾಸ್ತ್ರದ ನಿಯಮ. ಆದ್ದರಿಂದ ನಿನ್ನ ಮನೆಯಲ್ಲಿ ಊಟ ಮಾಡೋಲ್ಲ. ದುರ್ಯೋಧನ ನಕ್ಕು ಬಿಡ್ತಾನೆ ಆ ಮಾತು ಕೇಳಿ. ಕೃಷ್ಣ, ನಾನು ನಿನ್ನಲ್ಲಿ ಎಲ್ಲಿ ದ್ವೇಷ ಮಾಡಿದ್ದೇನೆ? ನಿನ್ನ ಮಗ ಜಾಂಬುವತಿಯ ಮಗ ನನ್ನ ಮಗಳನ್ನು ಲಕ್ಷಣೆಯನ್ನು ವಿವಾಹವಾಗಿದ್ದಾನೆ. ನಾವು ಬೀಗರು, ನಿನ್ನನ್ನು ದ್ವೇಷ ಮಾಡುತ್ತಾ ಇದ್ದರೆ ನಿನ್ನ ಮಗನಿಗೆ ನಾನು ಯಾಕೆ ಕನ್ಯಾದಾನ ಮಾಡುತ್ತಾ ಇದ್ದೆ? ನಿನ್ನಲ್ಲಿ ನನಗೆ ದ್ವೇಷ ಇಲ್ಲ, ಹಾಗಾಗಿ ನನ್ನ ಮನೆಯ ಊಟ ನೀನು ಮಾಡಬಹುದು.
ಕೃಷ್ಣ ಅಂತಾನೆ, ನಾನು ಬೀಗನಾಗಿ ಇಲ್ಲಿ ಬಂದಿಲ್ಲ, ಈಗ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೀನಿ. ಕಾರಣ, ಪಾಂಡವಾನ್ ದ್ವಿಷಸೇ ರಾಜನ್ ಮಮ ಪ್ರಾಣಾಹಿ ಪಾಂಡವಾಹ. ಕೃಷ್ಣ ತೋರುವ ಅಪಾರವಾದ ಕರುಣೆ ಪಾಂಡವರಲ್ಲಿ ನೋಡ್ರಿ. ದುರ್ಯೋಧನ, ನೀನು ಪಾಂಡವರನ್ನು ದ್ವೇಷ ಮಾಡ್ತಾ ಇದ್ದಿ. ಕಾರಣ, ಪಾಂಡವರು ನನ್ನ ಪಂಚಪ್ರಾಣದಂತೆ. ಕಾರಣ ಪಾಂಡವರ ದ್ವೇಷ ಅದು ನನ್ನ ದ್ವೇಷ ಅಂತ ನಾನು ಭಾವಿಸ್ತೇನೆ. ಕಾರಣ, ನಿನ್ನ ಮನೆಯಲ್ಲಿ ನಾನು ಊಟ ಮಾಡೋಲ್ಲ. ಇದು ಕೃಷ್ಣ ಸ್ಪಷ್ಟವಾಗಿ ಹೇಳಿದ ಮಾತು. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಅಂತ ದಾಸರಿದ್ದಾನೆ. ತನ್ನವರಲ್ಲಿ ಮಾಡುವ ಹೇಳನ, ಅವಮಾನ, ಅವಹೇಳನ, ತನ್ನ ಭಕ್ತರನ್ನು ಅವಹೇಳನ ಮಾಡಿದರೆ ಭಗವಂತ ಸಹಿಸೋಲ್ಲ. ಪಾಂಡವರನ್ನು ನೀನು ದ್ವೇಷ ಮಾಡುತ್ತಾ ಇದ್ದೀಯ, ಆದ್ದರಿಂದ ನಿನ್ನ ಮನೆಯಲ್ಲಿ ನಾನು ಊಟ ಮಾಡೋಲ್ಲ, ನಿನ್ನ ಆತಿಥ್ಯ ನನಗೆ ಬೇಕಾಗಿಲ್ಲ ಎನ್ನುವುದಾಗಿ ದುರ್ಯೋಧನನನ್ನು ತಿರಸ್ಕಾರ ಮಾಡಿದ ಕೃಷ್ಣ ಅನ್ನುವುದನ್ನು ಮಹಾಭಾರತದಲ್ಲಿ ನಾವು ನೋಡ್ತೇವೆ. ಹೀಗೆ ಕೃಷ್ಣ ದುರ್ಯೋಧನನ ಅನ್ನವನ್ನು ತಿರಸ್ಕರಿಸಿ ತಾನು ವಿದುರ ಮನೆಗೆ ಹೊರಡುವಾಗ ಆ ಸಭೆಯಲ್ಲಿ ಇನ್ನೂ ಅನೇಕ ಜನ ಆಚಾರ್ಯ ಪುರುಷರಿದ್ದರು. ಭೀಷ್ಮಾಚಾರ್ಯರಿದ್ದರು, ದ್ರೋಣಾಚಾರ್ಯರಿದ್ದರು, ಕೃಪಾಚಾರ್ಯರಿದ್ದರು. ಅವರಿಗೆಲ್ಲ ಒಂದು ಕಲ್ಪನೆ ಇತ್ತು. ಭೀಷ್ಮಾಚಾರ್ಯರಿಗೆ ಒಂದು ಅಹಂಕಾರ ಇತ್ತು. ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಅಗ್ರಪೂಜೆ ಮಾಡಿಸಿದವನು ನಾನು, ಕಾರಣ ಕೃಷ್ಣ ನನ್ನ ಮನೆಗೆ ಬರ್ತಾನೆ ಅನ್ನುವ ಒಂದು ಆಸೆ ಅವರಿಗಾಗಿತ್ತು. ನಾವು ಬ್ರಾಹ್ಮಣರು, ಎಲ್ಲ ಕೌರವ ಪಾಂಡವರಿಗೆ ಪಾಠ ಹೇಳಿದ ವಿದ್ಯಾಗುರು ನಾನು, ಆದ್ದರಿಂದ ಬ್ರಾಹ್ಮಣನಾದ ನನ್ನ ಮನೆಗೆ ಕೃಷ್ಣ ಬರ್ತಾನೆ ಅನ್ನುವ ಒಂದು ಹುಚ್ಚು ಕಲ್ಪನೆ ದ್ರೋಣಾಚಾರ್ಯರಿಗೆ. ಗುರುಸ್ಥಾನದಲ್ಲಿದ್ದೇನೆ ನಾನು ಅಂತ ನನ್ನ ಮನೆಗೆ ಕೃಷ್ಣ ಬರಬಹುದು ಅಂತ ಕೃಪಾಚಾರ್ಯರಿಗೆ ಒಂದು ಭ್ರಮೆ ಇತ್ತು. ಆದರೆ ಕೃಷ್ಣ ಯಾರ ಕಡೆಗೂ ಕಣ್ಣೆತ್ತಿಯೂ ನೋಡಲಿಲ್ಲ, ಯಾರ ಮನೆಗೂ ಹೋಗದೆ ತಾನು ಸೀದಾ ಹೊರಟೋಗ್ಬಿಡ್ತಾನೆ ಕೃಷ್ಣ ವಿದುರನ ಮನೆಗೆ. ಯಾಕೆ ಭೀಷ್ಮಾಚಾರ್ಯ ಮನೆಗೆ ಹೋಗಬೇಕು? ಅವರೇನು ಪಾಂಡವರನ್ನು ದ್ವೇಷ ಮಾಡಿಲ್ಲ, ಕೃಷ್ಣನನ್ನು ದ್ವೇಷ ಮಾಡಿಲ್ಲ, ದ್ರೋಣಾಚಾರ್ಯರು ಮಾಡಿಲ್ಲ, ಅವರ ಮನೆಗೆಲ್ಲ ಹೋಗಬಹುದಾಗಿತ್ತಲ್ಲ. ಅವರಿಗೆ ನಿರೀಕ್ಷೆ ಇತ್ತು ಕೃಷ್ಣ ನಮ್ಮ ಮನೆಗೆ ಬಂದಾನು ಅಂತ. ಆದರೆ ಕೃಷ್ಣ ಅವರ ಮನೆಗೆಲ್ಲ ಹೋಗಲಿಲ್ಲ. ಯಾಕೆ ಅಂದರೆ ಕೃಷ್ಣ ಅಂತಾನೆ, ನೀವೆಲ್ಲ ದ್ರೌಪದಿಗೆ ಸಭೆಯಲ್ಲಿ ಅವಮಾನವಾಗುವಾಗ ಇದು ತಪ್ಪು ಅಂತ ಹೇಳದೆ ಬಾಯಿ ಮುಚ್ಚಿ ಕೂತಿದ್ರಿ. ಸಭೆಯಲ್ಲಿ, ತುಂಬು ಸಭೆಯಲ್ಲಿ ದ್ರೌಪದಿಯಂತಹ ಪತಿವ್ರತೆಯನ್ನು ಕರೆತಂದು ಅವಳನ್ನು ವಿವಸ್ತ್ರಳನ್ನಾಗಿ ಮಾಡಬೇಕು ಅಂತ ದುರ್ಯೋಧನ ದುಶಾಸನಾದಿಗಳು ಪ್ರಯತ್ನ ಮಾಡಿದಾಗ ಇದು ಸರಿಯಲ್ಲ, ಇದು ಅಧರ್ಮ, ಒಬ್ಬ ಸ್ತ್ರೀಯನ ಸಭೆಯಲ್ಲಿ ವಿವಸ್ತ್ರಳನ್ನಾಗಿ ಮಾಡುವುದು ಇದು ಅಧರ್ಮ ಅಂತ ನೀವು ಹೇಳಬೇಕಾಗಿತ್ತು.
ದ್ರೌಪದಿ ನಿಮ್ಮನ್ನು ಕೇಳಿದ್ಲು, ಈ ಸಭೆಯಲ್ಲಿ ಹಿರಿಯರು ಯಾರು ಇಲ್ವಾ, ಯಾಕೆ ಬಾಯಿ ಮುಚ್ಚಿ ಕೂತಿದ್ದೀರಿ, ಇದು ಅಧರ್ಮ ಅಂತ ಹೇಳ್ರಿ, ಭೀಷ್ಮಾಚಾರ್ಯರೇ ಯಾಕೆ ಸುಮ್ಮನೆ ಕೂತಿದ್ದೀರಿ, ನೀವು ಇದನ್ನು ತಡೆಯಿರಿ ಅಂತ ಪ್ರಾರ್ಥನೆ ಮಾಡಿದಾಗ ನೀವೆಲ್ಲ ತಲೆ ಕೆಳಗೆ ಹಾಕಿ ಕೂತ್ರಿ. ಇದು ಧರ್ಮ ಸೂಕ್ಷ್ಮ, ನಿರ್ಣಯ ಕೊಡ್ಲಿಕ್ಕೆ ಬರಲ್ಲ, ಬರುವ ವಿಚಾರ ಅಲ್ಲ ಅಂತ ಜಾರಿಕೊಂಡ್ರಿ. ದುರ್ಯೋಧನನಿಗೆ ನೀವು ಖಡಾಖಂಡಿತವಾಗಿ ಹೇಳಬೇಕಾಗಿತ್ತು, ಇದು ಅಧರ್ಮ, ಇದು ನೀನು ಮಾಡತಕ್ಕದ್ದಲ್ಲ ಅಂತ ಹೇಳುವ ಅಧಿಕಾರ ನಿಮ್ಮೆಲ್ಲರಿಗೂ ಇತ್ತು. ಗುರುಗಳಾದ ದ್ರೋಣಾಚಾರ್ಯರಿಗಿತ್ತು, ಗುರುಸ್ಥಾನದಲ್ಲಿದ್ದ ಕೃಪಾಚಾರ್ಯರಿಗೂ ಅಧಿಕಾರ ಇತ್ತು, ಪಿತಾಮಹನಾದ ಭೀಷ್ಮನಾದ ನಿನಗೂ ಅವಕಾಶ ಇತ್ತು. ಆದರೆ ಯಾರೂ ಅಧರ್ಮವನ್ನು ವಿರೋಧಿಸದೆ ಬಾಯಿ ಮುಚ್ಚಿ ತಲೆ ಕೆಳಗೆ ಹಾಕಿ ಕೂತರೆ. ಆದ್ದರಿಂದಾಗಿ ನೀವು ಕೂಡ ದ್ರೌಪದಿಯ ದ್ವೇಷ ಮಾಡಿದವರು, ದ್ರೌಪದಿಯ ದ್ರೋಹ ಕಟ್ಟಿಕೊಂಡವರು, ದ್ರೌಪದಿಗೆ ಅವಮಾನವಾಗ ಮೌನ ವಹಿಸಿದವರು, ಧರ್ಮ ಪಕ್ಷವನ್ನು ಹಿಡಿಯದವರು. ಕಾರಣ ಅಧಾರ್ಮಿಕರು ನೀವು, ನಿಮ್ಮ ಯಾರ ಮನೆಗೆ ಬರಲ್ಲ ಅಂತ ಕೃಷ್ಣ ಅವರನ್ನು ಕೂಡ ತಿರಸ್ಕರಿಸಿ ವಿದುರನ ಮನೆಗೆ ಹೋಗ್ತಾನೆ. ಅವರಿಗೆಲ್ಲ ನಿರೀಕ್ಷೆ ಇತ್ತು, ಕೃಷ್ಣ ನಮ್ಮ ಮನೆಗೆ ಬಂದ ಅನ್ನುವಂಥ ಒಂದು ಅಹಂಕಾರ. ಆದರೆ ಕೃಷ್ಣ ಎಲ್ಲಿ ಅಹಂಕಾರ ಇರ್ತದೋ ಅಲ್ಲಿ ಕೃಷ್ಣ ದೂರ, ಎಲ್ಲಿ ಭಕ್ತಿ ಇರ್ತದೋ ಅಲ್ಲಿ ಕೃಷ್ಣ ಇರ್ತಾನೆ, ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ಕೃಷ್ಣ ಇರ್ತಾನೆ, ಎಲ್ಲಿ ಅಧರ್ಮ ಇರ್ತದೋ ಕೃಷ್ಣ ಅಲ್ಲಿ ದೂರ. ಇವರೆಲ್ಲ ಸಭೆಯಲ್ಲಿ ಧರ್ಮ ಸ್ಥಾಪನೆ ಮಾಡುವ ಬದಲು ಅಧರ್ಮವನ್ನು ಪೋಷಣೆ ಮಾಡಿದವರು, ಇದು ಅಧರ್ಮ ಅಂತ ಘೋಷಣೆ ಮಾಡಿದವರು. ಒಂದು ಹೆಣ್ಣಿಗೆ ಅವಮಾನವಾಗ್ತಾ ಇದ್ರೆ ನೋಡ್ತಾ ಬಾಯಿ ಮುಚ್ಚಿ ಕುಳಿತ ವ್ಯಕ್ತಿಗಳಿವರೆಲ್ಲರೂ ಕೂಡ ಆ ಸಭೆಯಲ್ಲಿ ಇದು ಅಧರ್ಮ ಅಂತ ಎದ್ದು ನಿಂತು ಖಡಾಖಂಡಿತವಾಗಿ ಘೋಷಣೆ ಮಾಡಿದವನು ವಿದುರ ಮಾತ್ರ. ವಿದುರ ಹೇಳ್ತಾನೆ ಭೀಷ್ಮಾಚಾರ್ಯರಿಗೆಲ್ಲ, ನೀವು ಹೇಳದೆ ಹೋದರೆ ಅವನು ಮಾಡಿದ ಅಧರ್ಮದ ಅರ್ಧ ಭಾಗದ ಪಾಪ ನಿಮಗೆ ಬರ್ತದೆ, ಮಾತನಾಡದೆ ಕೂಡಬೇಡ್ರಿ, ಅಧರ್ಮವನ್ನು ವಿರೋಧಿಸಿರಿ, ಇಲ್ಲ ಅಧಾರ್ಮಿಕರ ಅಧರ್ಮದ ಪಾಪದ ಫಲವನ್ನು ಅರ್ಧ ಭಾಗ ನೀವು ಉಪಭೋಗ ಮಾಡಬೇಕಾಗ್ತದೆ, ಇದು ತಪ್ಪು ಅಂತ ಹೇಳ್ರಿ ಅಂತ ಹೇಳಿದರೂ ಮಾತನಾಡದೆ ಭೀಷ್ಮಾದಿಗಳು ಕುಳಿತಾಗ ಸಭೆಯಲ್ಲಿ ಗಟ್ಟಿಯಾಗಿ ಘೋಷಣೆ ಮಾಡಿದವನು ಅಧರ್ಮ, ಮುಂದಿನ ಕುರುಕುಲದ ಸರ್ವನಾಶಕ್ಕೆ ಬೀಜ ಬಿತ್ತುತ್ತಾ ಇದ್ದೀರಿ, ಇದನ್ನು ನೀವು ಮಾಡತಕ್ಕದ್ದಲ್ಲ ಅಂತ ಘೋಷಣೆ ಮಾಡಿದವ ವಿದುರ ಮಾತ್ರ. ಅಧರ್ಮದ ವಿರುದ್ಧ ಕೂಗಿದವ ವಿದುರ ಮಾತ್ರ. ಕಾರಣ, ಕೃಷ್ಣ ಧರ್ಮ ಪಕ್ಷದಲ್ಲಿ ನಿಂತ ವಿದುರನ ಮನೆಗೆ ಹೋದ ಊಟ ಮಾಡಲಿಕ್ಕೆ. ಭೀಷ್ಮಾಚಾರ್ಯ ಮನೆಗೆ ಹೋಗಲಿಲ್ಲ, ದ್ರೋಣಾಚಾರ್ಯ ಮನೆಗೆ ಹೋಗಲಿಲ್ಲ, ಕೃಪಾಚಾರ್ಯರ ಮನೆಗೆ ಹೋಗಲಿಲ್ಲ. ದುರ್ಯೋಧನ ರಾಜೋಪಚಾರ ತಯಾರು ಮಾಡಿದ್ದ, ಯಾವ ರಾಜೋಪಚಾರವೂ ಅವನಿಗೆ ಬೇಕಾಗಲಿಲ್ಲ. ಅಧರ್ಮದ ರಾಜೋಪಚಾರವನ್ನು ಕೃಷ್ಣ ಬಯಸೋದಿಲ್ಲ, ಧರ್ಮದ ಹಾಲು ಸಾಕು ನನಗೆ ಅಂತ ಕೃಷ್ಣ ತಾನು ಬಯಸಿ ಮಹಾಧಾರ್ಮಿಕನಾದ ವಿದುರನ ಮನೆಗೆ ಹೋಗಿ ಊಟ ಮಾಡಿದ ಅನ್ನುವ ಮಾತನ್ನ ಮಹಾಭಾರತ ಹೇಳ್ತದೆ. ಅದನ್ನು ತಲೆಯಲ್ಲಿಟ್ಟುಕೊಂಡು ದಾಸರಂತಾರೆ, ತಾಳ ತನ್ನವರಲ್ಲಿ ಮಾಡುವ ಹೇಳನವ, ತನ್ನವರನ್ನು ಅವಹೇಳನ ಮಾಡಿದರೆ, ತನ್ನವರನ್ನು ದ್ವೇಷ ಮಾಡಿದರೆ ಭಗವಂತ ಸಹಿಸೋದಿಲ್ಲ, ಅವರನ್ನು ಕ್ಷಮಿಸೋದಿಲ್ಲ, ಅವರ ಅನ್ನವನ್ನು ಸ್ವೀಕಾರ ಮಾಡೋದಿಲ್ಲ, ಅವರ ಪೂಜೆಯನ್ನು ಕೃಷ್ಣ ಸ್ವೀಕಾರ ಮಾಡೋಲ್ಲ. ಇದು ಕೃಷ್ಣನ ಸ್ವಭಾವ. ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ಕೃಷ್ಣ ಇರ್ತಾನೆ ಅನ್ನುವ ಕೃಷ್ಣನ ಸ್ವಭಾವವನ್ನು, ಎಲ್ಲಿ ಅಧರ್ಮ ಇರ್ತಾರೋ ಅವರನ್ನು ತಾನೇ ತಿರಸ್ಕಾರ ಮಾಡ್ತಾರೆ ಅನ್ನುವ ಕೃಷ್ಣನ ಸ್ವಭಾವವನ್ನು ಇಲ್ಲಿ ನಮಗೆ ಎತ್ತಿ ಹೇಳಿದ್ದಾರೆ ದಾಸರು. ಅದರ ಜೊತೆಯಲ್ಲಿ ವಿದುರನ ಆಲಯದಲ್ಲಿ ಪಾಲುಂಡ ಅಂದರು. ವಿದುರನ ಮನೆಗೆ ಹೋಗಿ ಊಟ ಮಾಡಿದರು ಅಂತ. ಅದೇನು ವಿದುರನ ಮನೆಗೆ ಹೋದದ್ದು, ಅಲ್ಲಿ ಹಾಲು ಉಂಡದ್ದು ಅಂದ್ರೇನು, ಯಾವ ರೀತಿ ಅದಾಯಿತು, ಅದೆಲ್ಲ ಚಿಂತನೆಯನ್ನು ನಾಳೆ ಮತ್ತೆ ಚಿಂತನೆಯಲ್ಲಿ ಚಿಂತಿಸೋಣ. ಮಧ್ವೇಶಾರ್ಪಣ ವಸ್ತು.